ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಉಪ್ಪಿನಕಾಯಿ ಹಾಕಿವ್ರಿ. ಉಪ್ಪಿನಕಾಯಿ ಎದುರು ಅಂದ್ರೆ ಮೆಕ್ಕಿಕಾಯಿ ಉಪ್ಪಿನಕಾಯಿ ಹಾಕಿವ್ರಿ. ಈ ಬ್ಯಾಸ್ಗೆ ದಿವ್ಸಕ್ಕಂತರೂ ಊಟ ಒಟ್ಟ ಸಿಹಿ ಹತ್ತಂಗಿಲ್ರಿ. ಯಾವ್ದಾರ ಒಂಥರ ಹುಳಿ ಹುಳಿ ಬೇಕೇ ಬೇಕ್ರಿ ಊಟದ ಜೋಡಿ. ಅಂದ್ರೆ ಒಂದು ಸ್ವಲ್ಪ ಒಂದು ರೊಟ್ಟಿ ಜಾಸ್ತಿ ಹೋಕತ್ರಿ. ಇಲ್ರಿ ನೋಡ್ರಿ, ನಾವು ಮೆಕ್ಕಿಕಾಯಿ ತಂದೀವ್ರಿ. ಫಸ್ಟ್ ಈ ರೀತಿ ನೀರಾಗ ಹಾಕಿ ಸ್ವಚ್ಛ ಹಂಗೆ ತೊಳ್ಕೊಬೇಕ್ರಿ ಅವತರನ. ನೋಡ್ರಿ, ಧೂಳತಿ ಇರ್ತೈತಿ. ಈ ರೀತಿ ತೊಳೆದ ಎಲ್ಲ ಕ್ಲೀನ್ ಮಾಡಿ ಬಸದ್ ತೆಗೆದು ಇಟ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ತಕ್ಕೊಳಕತ್ತಿದ್ವು ನೋಡ್ರಿ. ತಕ್ಕೊಂಡ್ ಕೆಶಿಂದ ಬೇರೆ ಕಡೆ ಎತ್ತಿಟ್ಕೋದ್ರಿ ಉತ್ತರನ. ನೋಡ್ರಿ, ಇಟ್ಕೊಂಡ್ ಈ ರೀತಿ ಉದ್ದುದ್ದಾಗಿ ಉದ್ದುದ್ದಾಗಿ ಕಟ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ಕಟ್ ಮಾಡ್ಕೋಬೇಕ್ರಿ. ಭಾಳ ದೊಡ್ಡ ಅನಿಸಿದ್ವು ಅಂದ್ರೆ ನಿಮಗೆ ಹೋಳ ನಡ್ಬರ್ಕ ಕಟ್ ಮಾಡ್ಬೋದ್ರಿ. ನಾವಂತೂ ಕಂಪಲ್ಸರಿ ಹಿಂಗ ಹಾಕ್ತೀವ್ರಿ. ಇವು ಮೆಕ್ಕಿಕಾಯಿ ಉಪ್ಪಿನಕಾಯಿ ಏನೈತಿ ಇದೇ ರೀತಿ ಹಾಕಿದ್ರನ ಒಂಥರ ತಿನ್ನಾಕ ಕಡ್ಕೊಂಡ ಟೇಸ್ಟ್ ಅನಿಸ್ತೈತ್ರಿ. ಇದು ಅಡ್ಡ ಅಡ್ಡ ಅಂತೂ ಹೋಳಂಗೆ ಇಲ್ರಿ ಜಾಸ್ತಿ ಯಾರು. ನೋಡ್ರಿ, ಅಷ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲೇ ಮತ್ತೆ ಅವ್ನ ಚೆಲ್ಲಿ ಬಂದು ಇವು ಬೇರೆ ನೀರು ಇಟ್ಕೋಬೇಕ್ರಿ. ಇಲ್ಲಿ ಈ ರೀತಿ ಕಟ್ ಮಾಡಿ ಮಾಡಿ ಮತ್ತೆ ನೀರಾಗನ ಹಾಕ್ಬೇಕ್ರಿ. ಅವನ್ನೆಲ್ಲ ಬಸದ್ ತಕ್ಕೊಂಡಿಂದ ಇಲ್ಲಿ ಗ್ಯಾಸ್ ಮೇಲೆ ಕಡಾಂಗಿಗೆ ಎಣ್ಣೆ ಹಾಕಕತ್ತೀವಿ ನೋಡ್ರಿ. ಎಣ್ಣೆ ಕಾದತಿ, ಸಾಸ್ಮಿ ಹಾಕ್ತಿವಿ ನೋಡ್ರಿ. ಫಸ್ಟ್ ಸಾಸ್ಮಿ ಚಟಪಟ ಅಂದ್ಗುಪ್ಲೆ ಜೀರಿಗೆ ಹಾಕ್ಬೇಕ್ರಿ. ಜೀರಿಗೆ ಹಾಕಾಕತ್ತಿದ್ವಿ ಅಂದ್ಗುಪ್ಲೆ ಗ್ಯಾಸ ಆರ್ಸೆ ಬಿಡ್ಬೇಕ್ರಿ ಅದನ್ನ. ಅಂದ್ರ ಮಸಾಲೆ ಭಾಳ ಹೊತ್ತೈತ್ರಿ ಇಲ್ಲಾರ. ಇದ್ ನೋಡ್ರಿ, ಚಾರ್ಮಿಲ್ಲ ಖಾರ ಐತ್ರಿ ಇದು. ಖಾರ ಆದ ನಂತರ ಇದು ಮಸಾಲೆ ಐತ್ರಿ, ಉಪ್ಪಿನಕಾಯಿ ಮಸಾಲೆ ರೀ ಅದು. ಇದು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಇದು ಒಂದ್ ಸ್ವಲ್ಪ ಹಿಂಗ್ ಐತ್ರಿ ಇದು. ನೋಡ್ರಿ, ಹಿಂಗ ಮಸಾಲೆ ಎಲ್ಲ ಹಾಕಿದ್ದಿಂದ ಈ ರೀತಿ ತಿರುಗಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಚಲೋ ತಂಗೆ ತಿರುಗಾಡ್ಕೇಸಿಂದ ಹಿಂಗೊಂದ್ ಸ್ವಲ್ಪ ಎಲ್ಲಾ ತರ ಹಾಕಿದ್ವಿ ಅಂದ್ರೆ ಉಪ್ಪಿನಕಾಯಿ ಟೇಸ್ಟ್ ಆಕಾವ್ರಿ. ಆ ನಂತರ ನೋಡ್ರಿ, ಒಂದ್ ಎರಡ್ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿವ್ರಿ ನಾವು ನಡ್ಬಾರ್ಕ್ ಶೀಳಿ. ಉಪ್ಪಿನಕಾಯಿ ಹಾಕ್ತಾರ್ರಿ ಒಬ್ಬೊಬ್ರು, ಇಲ್ಲ ಅನ್ನಂಗಿಲ್ಲ. ಹಂಗ ಅರ್ಶಿನ ಪುಡಿ ಉಪ್ಪ ಕಲಿಸಿ ಇಟ್ಟು ಬಿಡ್ತಾರ್ರಿ. ಈ ರೀತಿ ಮಾಡ್ಕೊಂಡ್ ತಿಂದ್ರ ಭಾರಿ ಟೇಸ್ಟ್ ಅನಸ್ತೈತ್ರಿ ಇದು ಉಪ್ಪಿನಕಾಯಿ. ಇವು ಜಾಸ್ತಿ ದಿನ ಇದಾಗಂಗಿಲ್ರಿ ಇವು. ಫ್ರಿಜ್ ಅತಿ ಇದ್ರ ಒಂದ್ ಸ್ವಲ್ಪ ತಾಳ್ತಾವ್ರಿ. ಫ್ರಿಜ್ ಇಲ್ಲ ಅಂದ್ರೆ ಸ್ವಲ್ಪ ತಾವ್ ಸ್ವಲ್ಪ ಹಾಕೋದ್ರಿ.
ಒಂದು ಹತ್ತರಿಂದ ಒಂದು ಹದಿನೈದು ದಿವ್ಸ ನೋಡ್ರಿ, ಇಷ್ಟಾದ್ರ ಮುಗೀತ್ರಿ ಇವು. ಅಷ್ಟ್ರಾಗ ತಿಂದು ಖಾಲಿ ಮಾಡಿ ಬಿಡುದ್ರಿ ಇವ್ರನ್ನ. ನೋಡ್ರಿ ಈಗ ಸಕ್ರೆ ಹಾಕಿದೀವಿ ನೋಡ್ರಿ ಇಲ್ಲಿ. ಎಲ್ಲ ಮಸಾಲೆ ಎಲ್ಲ ಆರಿದ್ದಿಂದ ಉಪ್ಪಿನಕಾಯಿ ಅವು ಮೆಕ್ಕಿಕಾಯಿ ಹೋಳಿದ್ದು ಸುರಿವ್ ಕೇಸಿನ ಸಕ್ರೆ ಹಾಕ್ಬೇಕ್ರಿ. ಪೂರ್ತಿ ಗರಂ ಇದ್ದದ್ರೊಳಗನ ಸಕ್ರೆ ಹಾಕಬಾರ್ದ್ರಿ, ಯಾಕಂದ್ರ ಮಸಾಲೆ ಎಲ್ಲ ಅಂಟಂಟ ಆಗಿಬಿಡ್ತೈತಿ ಅದು. ನೋಡ್ರಿ ಈ ರೀತಿ ಮಾಡ್ಕೊಂಡ ಒಂದ್ ಡಬ್ಬಿ ಒಳಗ್ ತುಂಬಿ ತೆಗೆದು ಇಟ್ಬಿಟ್ರ ಭಾರಿ ಬೆಸ್ಟ್ ಆಕಾವ್ರಿ. ಮತ್ತ ಫ್ರಿಜ್ ಇದ್ರ ಫ್ರಿಜ್ದಾಗ ಇಡ್ಬೋದ್ರಿ, ಕುರು ಕುರುನ ಉಳಿತಾವ್ರಿ ಇವು. ಹಂಗ ಕಡಿಯಾಕ ಇಟ್ವಿ ಅಂದ್ರ ಒಂದ್ ಸ್ವಲ್ಪ ಮಿದು ಆಕಾವ್ರಿ. ನೋಡ್ರಿ ಈ ರೀತಿ ಎಲ್ಲಾ ಕಡೆ ಮಿಕ್ಸ್ ಮಾಡ್ಬೇಕ್ರಿ. ಒಂದ್ ಸ್ವಲ್ಪ ಕೈ ಇರ್ತತ್ರಿ, ಕರೆ ಊಟದ ಜೋಡಿ ಭಾಳ ಟೇಸ್ಟ್ ಅನಸ್ತೈತಿ ಇದು. ತಿನ್ಬೇಕ್ರಿ ಇದನ್ನಂತ್ರು. ಮೆಕ್ಕಿಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಮೆಕ್ಕಿಕಾಯಿ ತಿನ್ನೋದ್ರಿಂದ ಇದಾಗ್ಲಿ ಹಾಗಲಕಾಯಿ ಆಗ್ಲಿ ಒಂದ್ ಸ್ವಲ್ಪ ಕೈ ದಿನಸ ಶರೀರ ಒಳಗ್ ಹೋಗಬೇಕ್ರಿ. ನೋಡ್ರಿ ಈ ರೀತಿ ಎಲ್ಲಾ ಕಡೆ ಮಿಕ್ಸ್ ಮಾಡಿಂದ ನೋಡ್ರಿ ಈಗ ರೆಡಿ ಅದು ಉಪ್ಪಿನಕಾಯಿ. ಹಿಂಗ್ ಮಾಡ್ಕೊಂಡ್ ಇಟ್ಕೊಂಡ್ ಬಿಡುದ್ರಿ. ನೋಡ್ರಿ ಈಗ ಮಾಡಿದಂತ ಉಪ್ಪಿನಕಾಯಿ ಎಲ್ಲ ಬಟ್ಲಕ್ ತೆಗಿತೀವಿ ನೋಡ್ರಿ ಇನ್ನ. ಅಂದ್ರ ಊಟ ಒಂದ್ ಸ್ವಲ್ಪ ಚಲೋ ಹತ್ತತ್ರಿ. ಇವು ಮೆಕ್ಕಿಕಾಯಿ ಆಗ್ಲಿ, ಮಾವಿನಕಾಯಿ, ನಿಂಬಿಕಾಯಿ ಹಿಂಗೆ ಎಲ್ಲಾ ತರ ಒಂದ್ ಸ್ವಲ್ಪ ಉಪ್ಪಿನಕಾಯಿ ಹಾಕಿ ಇಟ್ಕೊಂಡ್ವಿ ಅಂದ್ರ ಈ ಬ್ಯಾಸ್ಗಿ ಮುಗಿಯೋಟಾಗೆ ಊಟ ಚಲೋ ಅನಸ್ತತ್ರಿ. ಮತ್ತ ಆಂಬ್ಲಿ ಅದು ಒಂದ್ ಸ್ವಲ್ಪ ಹುಳಿ ಹುಳಿ ಅದು ತಂಪಾಕತ್ರಿ, ಆರೋಗ್ಯಕ್ಕೆ ಅದು ಒಳ್ಳೇದು. ಆಂಬ್ಲಿನೂ ಕಾಸುದ್ರಿ ಈ ದಿವ್ಸಿಗೆ ಜಾಸ್ತಿ. ನೋಡ್ರಿ ಈಗ ಮಾಡಿದಂತ ಉಪ್ಪಿನಕಾಯಿ ಅಷ್ಟು ತೆಗಿಯಾಕತ್ತೀವಿ ನೋಡ್ರಿ ಇಲ್ಲಿ. ಇವು ನೋಡಾಕ ಎಷ್ಟ್ ಚ ಇದ್ ಅನ್ಸ್ಯಾವ್ರಲೆ, ಬಾಯಾಗ ತಿನ್ನಾಕ ಅಷ್ಟ ಟೇಸ್ಟ್ ಆಗ್ಯಾವ್ರಿ ಇವು. ನೋಡ್ರಿ ನಾವ್ ಮಾಡುವಂತ ವಿಡಿಯೋ ನಿಮಗ ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.